ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯುಗಾದಿ ಹಬ್ಬದ ದಿವಸ ಯಾವ ಯಾವ ಸ್ತೋತ್ರಗಳನ್ನು ಹೇಳ್ಕೊಂಡು ದೇವರಿಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ ನಿಮಗಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ತುಂಬ ಸ್ತೋತ್ರಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಆದರೆ ಹಬ್ಬದ ಪ್ರಯುಕ್ತ ಭಗವಂತನ ಅನುಗ್ರಹಕ್ಕಾಗಿ ವಿಶೇಷವಾಗಿ ಯಾವ ಯಾವ ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಸಿಗೆಯಿಂದ ಎದ್ದ ತಕ್ಷಣ ನಾವು ಭಗವಂತನ ಫೋಟೋ ಅಥವಾ ಭಗವಂತನ ಒಂದು ಮೂರ್ತಿಯನ್ನು ನೋಡಿಬಿಟ್ಟು ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಅಂತ ಹೇಳ್ಕೋಬೇಕು. ಯಾಕೆ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಅಂತ ಹೇಳಬೇಕು ಅಂದರೆ, ಗಜೇಂದ್ರ ಮೋಕ್ಷ ಕೇಳ್ತೀವಲ್ವ ನಾವು, ಗಜೇಂದ್ರ ಮೋಕ್ಷವನ್ನು ಹೇಳ್ಕೊತೀವಿ ದಿನಾ ಬೆಳಗ್ಗೆ. ಯಾಕೆ ಅಂತಂದರೆ ಗಜೇಂದ್ರ ಮೋಕ್ಷದಲ್ಲಿ ತಿಳಿಸಿರುವ ಹಾಗೆ ಆನೆಯ ಒಂದು ಕಾಲನ್ನು, ಗಜೇಂದ್ರನ ಕಾಲನ್ನು ಮೊಸಳೆ ಹಿಡಿದಿರುತ್ತಲ್ಲ, ಅವಾಗ ಗಜೇಂದ್ರ ಏನಂತ ಕೂಗ್ತಾನೆ ಭಗವಂತನನ್ನು? ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಅಂತ ಕರೀತಾನೆ. ಹಾಗಾಗಿ ಭಗವಂತ ತೃಪ್ತನಾಗಿ ಗಜೇಂದ್ರನನ್ನು ಕಾಪಾಡ್ತಾನೆ ಅಂತ ತಿಳಿತೀವಿ. ಹಾಗಾಗಿ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಅಂತ ಎದ್ದ ತಕ್ಷಣ ನಾವು ಭಗವಂತನ ಪ್ರಾರ್ಥನೆಯನ್ನು ಮಾಡಬೇಕು. ಆಮೇಲೆ ನಮ್ಮ ಎಲ್ಲ ದಿನನಿತ್ಯದ ಕಾರ್ಯಗಳನ್ನು ಮುಗಿಸ್ಕೊಂಡು, ಹಬ್ಬದ ದಿನ ಏನೇನು ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ನಲ್ಲ ಅದೆಲ್ಲ ಮುಗಿಸ್ಕೊಂಡು ಅಭ್ಯಂಗವನ್ನು ಮಾಡಿಕೊಂಡು ದೇವರ ಮನೆ ಪ್ರವೇಶಿಸಿದ ತಕ್ಷಣ ನಾವು ಭಗವಂತನ ಫೋಟೋವನ್ನು ನೋಡಿ ಭಗವಂತನ ಪಾದದಿಂದ ಶಿರಸ್ಸಿನವರೆಗೆ ಕಿರೀಟದವರೆಗೆ ನೋಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಪಾದವನ್ನು ನೋಡ್ತಾ ಧೂಳಿ ದರ್ಶನಂ ದುಃಖನಾಶನಂ, ಪಾದದರ್ಶನಂ ಪಾಪನಾಶನಂ, ಕಟೀದರ್ಶನಂ ಕಾಮನಾಶನಂ, ನಾಭಿದರ್ಶನಂ ನರಕನಾಶನಂ, ಹೃದಯ ದರ್ಶನಂ ಹೃದ್ರೋಗನಾಶನಂ, ಕಂಠದರ್ಶನಂ ವೈಕುಂಠ ಸಾಧನಂ, ಮುಖದರ್ಶನಂ ಮೋಕ್ಷ ಸಾಧನಂ, ಶಿರೋದರ್ಶನಂ ಅಮೃತಪ್ರಾಶನಂ, ಕಿರೀಟದರ್ಶನಂ ಪುನರ್ಜನ್ಮನಾಶನಂ ಅಂತ ಈ ಸ್ತೋತ್ರವನ್ನು ಹೇಳ್ಕೋಬೇಕು. ಭಗವಂತನ ದರ್ಶನದ ಸ್ತೋತ್ರ ಇದು. ಇದನ್ನು ನಾವು ಪ್ರತಿನಿತ್ಯ ಹೇಳ್ಕೋಬೇಕು. ಭಗವಂತನ ಪಾದದಿಂದ ಹಿಡಿದು ಕಿರೀಟದವರೆಗೆ ನೋಡ್ತಾ ಕಣ್ಣುಗಳಿಂದ ಈ ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು. ಭಗವಂತನ ಪಾದದ ಹತ್ರ ಇರತಕ್ಕಂತಹ ಧೂಳಿಗೆ ಅಷ್ಟು ಮಹತ್ವ ಇದೆ. ಧೂಳಿ ದರ್ಶನ ಮಾಡಿದ್ರೆ ದುಃಖವೆಲ್ಲ ನಾಶ ಆಗುತ್ತೆ. ಹಾಗೆ ಭಗವಂತನ ಪಾದವನ್ನು ದರ್ಶನ ಮಾಡಿದ್ರೆ ಪಾಪಗಳು ನಾಶ ಆಗುತ್ತೆ. ಕಟಿ ಅಂದರೆ ಭಗವಂತನ ಕೈಗಳನ್ನು ನೋಡಿದ್ರೆ ಕಾಮವೆಲ್ಲ ನಾಶ ಆಗುತ್ತೆ. ಇನ್ನು ಭಗವಂತನ ನಾಭಿಯನ್ನು ನೋಡಿದ್ರೆ ನರಕ ನಾಶ ಆಗುತ್ತೆ. ಇನ್ನು ಹೃದಯವನ್ನು ನೋಡಿದ್ರೆ ಹೃದ್ರೋಗ, ಯಾರಿಗೆ ಹೃದ್ರೋಗ ಇತ್ತು ಅಂದರೆ ಹೃದಯದ ಬಾಧೆಗಳು, ಹೃದಯದ ರೋಗಗಳು ಏನಿರುತ್ತಲ್ಲ ಅದು ನಾಶ ಆಗುತ್ತೆ. ಇನ್ನು ಭಗವಂತನ ಕಂಠವನ್ನು ನೋಡಿದ್ರೆ ವೈಕುಂಠ ಸಾಧನೆ ಆಗುತ್ತೆ ನಮಗೆ. ಇನ್ನು ಮುಖವನ್ನು ನೋಡಿದ್ರೆ ಮೋಕ್ಷ ಸಾಧನೆ ಆಗುತ್ತೆ. ಹಾಗೆ ಶಿರವನ್ನು ನೋಡಿದ್ರೆ ಅಮೃತ ಪ್ರಾಶನ ಮಾಡಿದಂತಹ ಪುಣ್ಯ ನಮಗೆ ಲಭ್ಯ ಆಗುತ್ತೆ.
ಮತ್ತು ಕಿರೀಟವನ್ನು ನೋಡಿದ್ರೆ ಕಿರೀಟ ದರ್ಶನಂ ಪುನರ್ಜನ್ಮ ನಾಶನಂ, ಪುನರ್ಜನ್ಮವೇ ಆಗೋದಿಲ್ಲ ಅಂತ ಹೇಳ್ತಾರೆ. ನಾವು ಭಗವಂತನಲ್ಲಿ ಅದನ್ನೇ ಬೇಡ್ಕೋಬೇಕು, ನಮಗೆ ಮತ್ತೆ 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 ಜನ್ಮ ಬೇಡ ಭಗವಂತ, ಮತ್ತೆ ಮತ್ತೆ ಕಷ್ಟಗಳು ಬೇಡ, ನಮಗೆ ಮೋಕ್ಷಕ್ಕೆ ಕರೆದೊಯ್ಯಿ ನಮ್ಮನ್ನು ಅಂತ. ಹಾಗಾಗಿ ಕಿರೀಟವನ್ನು ದರ್ಶನವನ್ನು ಮಾಡಿದರೆ ನಮ್ಮನ್ನು ಮೋಕ್ಷಕ್ಕೆ ಕರೆದೊಯ್ತಾನೆ ಭಗವಂತ. ನಾವು ಮೋಕ್ಷಕ್ಕಾಗಿ ಸಾಧನೆಯನ್ನು ಮಾಡಬೇಕು. ಯಾವುದೇ ಒಂದು ಸ್ತೋತ್ರ ಪಾರಾಯಣ, ದೇವರ ಸೇವೆ, ದಾನ ಧರ್ಮ ಎಲ್ಲ ಯಾಕೆ ಮಾಡಬೇಕು ಅಂದರೆ ಮೋಕ್ಷ ಸಾಧನೆ, ಮೋಕ್ಷವನ್ನು ನಾವು ಪಡಿಬೇಕು ಅಂದರೆ ಭಗವಂತನ ಒಂದು ಅನುಗ್ರಹ ಬೇಕು. ಹಾಗಾಗಿ ಕಿರೀಟ ದರ್ಶನವನ್ನು ಮಾಡಿದ್ರೆ ಮೋಕ್ಷ ಸಾಧನ ಆಗುತ್ತೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಈ ಸ್ತೋತ್ರವನ್ನು ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ ಸ್ನೇಹಿತರೆ. ಇನ್ನು ಈ ಸ್ತೋತ್ರ ಆದಮೇಲೆ ದಿನನಿತ್ಯ ಹೇಳುವಂತಹ ಸ್ತೋತ್ರಗಳು. ಮೊದಲನೇದಾಗಿ ಗಣಪತಿಯ ಸ್ತೋತ್ರ. ಆರೋಗ್ಯ ಭಾಗ್ಯಕ್ಕಾಗಿ ಧನ್ವಂತರಿ ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಲ್ಲ, ಎನ್ನ ಬಿನ್ನಪ ಕೇಳೋ ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ ಅಂತ ಒಂದು ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಿ. ನಾನು ಲಿಂಕನ್ನು ಶೇರ್ ಮಾಡ್ತೀನಂತೆ. ಆ ಸ್ತೋತ್ರವನ್ನು ಎಲ್ಲರೂ ತಪ್ಪದೇ ಹೇಳ್ಕೊಳ್ರಿ. ಆಮೇಲೆ ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ ಅಂತ ಈ ಒಂದು ಕೇಶವನಾಮವನ್ನು ಎಲ್ಲರೂ ಹೇಳ್ಕೊಳ್ರಿ. ಯಾರ್ಯಾರಿಗೆ ಹೇಳೋದಕ್ಕೆ ಬರೋದಿಲ್ವೋ ಅಟ್ಲೀಸ್ಟ್ ಕೇಳಿಸ್ಕೊಂಡ್ರೂ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ ಹೇಳ್ತೀನಿ. ಶ್ರವಣದಿಂದ ಮಹಾಪುಣ್ಯ ಇದೆ ಸ್ನೇಹಿತರೆ. ಹೇಗೆ ನಾವು ಭಾಗವತ ಶ್ರವಣ, ಹರಿಕತೆಗಳು, ಪುರಾಣಗಳ ಶ್ರವಣವನ್ನು ಮಾಡಿದ್ರೆ ನಮ್ಮ ಪಾಪ ನಾಶ ಆಗುತ್ತೋ ಕಿವಿಗಳಿಂದ ಕೇಳಿಸ್ಕೊಂಡ್ರೆ, ಹಾಗೆ ಸ್ತೋತ್ರಗಳನ್ನು ಕೇಳಿಸ್ಕೊಂಡ್ರೂ ಅಷ್ಟೇ ಪುಣ್ಯ ನಮಗೆ ಲಭ್ಯ ಆಗುತ್ತೆ. ಹಾಗೆಯೇ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ರಂಗೋಲಿಯನ್ನು ವಿಶೇಷವಾಗಿ ಅವತ್ತಿನ ದಿವಸ ಹಾಕ್ಕೊಳ್ರಿ. ನಾರಾಯಣ ವರ್ಮ ಹಾಗೆಯೇ ಲಕ್ಷ್ಮೀ ಹೃದಯವನ್ನು ಪಾರಾಯಣ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ತುಂಬ ಸ್ತೋತ್ರಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ಮುಖ್ಯವಾಗಿ ಕಲಿನಾಶನ ಸ್ತೋತ್ರವನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ಯಾವಾಗ ದೇವರ ದರ್ಶನ ಸ್ತೋತ್ರವನ್ನು ಹೇಳ್ಕೊತೀರಲ್ವ, ತಕ್ಷಣ ಅದಾದಮೇಲೆ ಕಲಿನಾಶನ ಮಂತ್ರವನ್ನು ಹೇಳ್ಕೊಳ್ರಿ. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯಾಹ ನಳಸ್ಯ ಚ ಋತುಪರ್ಣಸ್ಯ ರಾಜಋಷೇಃ ಕೀರ್ತನಂ ಕಲಿನಾಶನಂ. ಈ ಒಂದು ಸ್ತೋತ್ರವನ್ನು ದಿನನಿತ್ಯ ಹೇಳ್ಕೋಬೇಕು, 11 ಬಾರಿ ಹೇಳಬೇಕು. ಪ್ರತಿನಿತ್ಯ ಹೇಳೋದ್ರಿಂದ ನಮ್ಮಲ್ಲಿ ಕಲಿಯ ಪ್ರವೇಶ ಆಗೋದಿಲ್ಲ. ಕಲಿಯ ಪ್ರವೇಶ ಆಗಿದೆ ಅಂತಂದರೆ ಏನು ಮನಸ್ಸಿಗೆ ಬಂದಿದ್ದು ನಾವು ಮಾಡ್ತೀವಿ, ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿ ಇರೋದಿಲ್ಲ. ಕಲಿ ಪ್ರವೇಶ ಆಯಿತು ಅಂತಂದರೆ ಬರೀ ಕೆಟ್ಟ ಯೋಚನೆಗಳು ಬರುತ್ತೆ, ದುಷ್ಟ ಸಹವಾಸ ಬರುತ್ತೆ, ಕೆಟ್ಟದನ್ನೇ ಮಾಡಬೇಕು ಅನಿಸುತ್ತೆ. ಹೀಗೆ ದುಷ್ಟ ಬುದ್ಧಿಗಳನ್ನು ನಮ್ಮಲ್ಲಿ ತುಂಬ್ತಾನೆ ಕಲಿ. ಹಾಗಾಗಿ ಈ ಒಂದು ಕಲಿಗಾಲದಲ್ಲಿ ಕಲಿನಾಶನ ಮಂತ್ರವನ್ನು ಮಾತ್ರ ತಪ್ಪದೇ ಎಲ್ಲರೂ ಪಾರಾಯಣ ಮಾಡಿರಿ. ಈಗಾಗಲೇ ಹೇಳ್ಕೊಟ್ಟಿದ್ದೀನಿ, ಇನ್ನೊಂದು ಸಲನೂ ಹೇಳಿದ್ದೀನಿ. ಎಲ್ಲರೂ ಕೇಳಿಸ್ಕೊಂಡು ಒಂದು ಪೇಪರಲ್ಲಿ ಬರೆದಿಟ್ಕೊಳ್ರಿ ಯಾವ ಯಾವ ಸ್ತೋತ್ರವನ್ನು ಹೇಳ್ಕೋಬೇಕು ಅಂತ. ಅದನ್ನು ತಪ್ಪದೇ ಎಲ್ಲರೂ ಹೇಳ್ಕೊಂಡು ಭಗವಂತನ ಆರಾಧನೆ ಮಾಡಿರಿ ಅಂತ ಹೇಳ್ತೀನಿ ಅವತ್ತಿನ ದಿವಸ ವಿಶೇಷವಾಗಿ. ಹಾಗೆ ದತ್ತಾತ್ರೇಯ ಸ್ತೋತ್ರ, ಚಿಕ್ಕದಾಗಿರೋ ಸ್ತೋತ್ರಗಳನ್ನೇ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದತ್ತಾತ್ರೇಯ ಸ್ತೋತ್ರ ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧೆ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಮಹಂ ಭಜೆ ಅಂತ ಹೇಳಿಬಿಟ್ಟು ದತ್ತಾತ್ರೇಯ ಸ್ತೋತ್ರವನ್ನು ತಪ್ಪದೆ ಎಲ್ಲರೂ ಪಾರಾಯಣ ಮಾಡಿರಿ. ಚಿಕ್ಕ ಚಿಕ್ಕದಾಗಿ ಇರುವಂತಹದ್ದು 5 ಬಾರಿ, 11 ಬಾರಿ, 9 ಬಾರಿ ಪಾರಾಯಣ ಮಾಡ್ಬೋದು. ದೊಡ್ಡ ದೊಡ್ಡದಾಗಿರುವಂತಹದ್ದು ಒಂದು ಸಲ ಹೇಳಿದರೆ ಅಥವಾ ಕೇಳಿದ್ರೇನು ಸಾಕಾಗುತ್ತೆ. ನಾನು ಚಿಕ್ಕದಾಗಿರುವಂತಹ ಸ್ತೋತ್ರಗಳನ್ನು ಬರೆದು ಹಾಕ್ತೀನಿ, ಮತ್ತು ದೊಡ್ಡದಾಗಿರೋದೆಲ್ಲ ಲಿಂಕ್ ಹಾಕಿರ್ತೀನಂತೆ. ಇದಿಷ್ಟು ಸ್ತೋತ್ರಗಳನ್ನು ಮುಖ್ಯವಾಗಿ ಪಾರಾಯಣ ಮಾಡಿರಿ ಸ್ನೇಹಿತರೆ. ಇನ್ನೂ ನೀವು ಯಾವ್ದ್ಯಾವ್ದು ಹೇಳ್ಕೊತಿರೋ ದಿನನಿತ್ಯವಾಗಿ ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಬೋದು. ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಸಹ ದೀಪ ಹಚ್ತಾ ಹೇಳ್ಕೊಳ್ರಿ. ಆಮೇಲೆ ಲಕ್ಷ್ಮೀದೇವಿ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ದಾರಿದ್ರ್ಯ ಪರಿಹಾರಕ್ಕಾಗಿ, ಕಷ್ಟಗಳ ಪರಿಹಾರಕ್ಕಾಗಿ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಈ ಸ್ತೋತ್ರವನ್ನು ಸಹ ಹೇಳ್ಕೊಡ್ರಿ ಸ್ನೇಹಿತರೆ. ಇದಿಷ್ಟು ಮುಖ್ಯವಾಗಿ ಹೇಳುವಂತಹ ಸ್ತೋತ್ರಗಳು. ಯುಗಾದಿ ಹಬ್ಬದ ದಿನ, ಹೊಸ ವರ್ಷದ ದಿನ ಎಲ್ಲರೂ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.